ಶ್ರೀ ಆದಿಶಕ್ತಿ ಹುಲಿಕೆರಮ್ಮ ಸೇವಾ ಸಮಿತಿ ಗೌಡಗೆರೆ, ಶ್ರೀ ಕ್ಷೇತ್ರ ಗೌಡಗೆರೆ ವತಿಯಿಂದ ಆದಿಶಕ್ತಿ ಹುಲಿಕೆರಮ್ಮನವರ ದುರ್ಗಾ ಮಾಯಮ್ಮ, ಚಂಡಿ ಮಾಯಮ್ಮ ಹಾಗೂ ಆದಿಶಕ್ತಿ ಮಹಾಕಾಳಿ ಚೌಡಿ ಅಮ್ಮನವರ 16ನೇ ವರ್ಷದ ಜಾತ್ರಾ ಮಹೋತ್ಸವ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆದರದ ಸ್ವಾಗತವನ್ನು ಕೋರ್ತಾ, ಏನಿವತ್ತು ಆ ಗೌಡಗೆರೆ ಕ್ಷೇತ್ರದಲ್ಲಿ ವರುಣನ ಕೃಪೆಗೋಸ್ಕರ ಪಂಚಜನ್ಯ ಜಪಹೋಮ ಮತ್ತು 16ನೇ ವರ್ಷದ ಕೆಂಕಂಡ ಜಾತ್ರಾ ಮಹೋತ್ಸವ, ಶನೇಶ್ವರ ಸ್ವಾಮಿ ನಾಟಕೋತ್ಸವ, ಬುಧವಾರ ಬೆಳಗಿನದಲ್ಲಿ ಅಮ್ಮನವರ ಸನ್ನಿಧಿಯಲ್ಲಿ ತೆಪ್ಪೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹಾಗೂ ಮಂಗಳವಾರ ಸಂಜೆ 7 ಗಂಟೆಗೆ ಆದಿಶಕ್ತಿ ಹುಲಿಕೆರಮ್ಮ ಶ್ರೀ ಕ್ಷೇತ್ರದಲ್ಲಿ ಶ್ರೀ ಕ್ಷೇತ್ರದ ಧರ್ಮದರ್ಶಿಗಳಾದಂಥ ದೊರೆಸ್ವಾಮಿಯವರ ನೇತೃತ್ವದಲ್ಲಿ ಗೌಡಗೆರೆ ಸುತ್ತಮುತ್ತ ಗ್ರಾಮಸ್ಥರು ಹಾಗೂ ಎಲ್ಲ ಭಕ್ತಾದಿಗಳ ಸಮ್ಮುಖದಲ್ಲಿ ಅಮ್ಮನವರ ಮೆರವಣಿಗೆ ಇರುತ್ತೆ. ಗೌಡಗೆರೆ ಒಂಬಳೆಕೊಪ್ಪಲು ಗ್ರಾಮದಲ್ಲಿ ಬೆಳ್ಳಿ ರಥ ಮತ್ತು ಮುತ್ತಿನ ಪಲ್ಲಕ್ಕಿ, ನೀರ್ಗಾಸೆ, ಡೊಳ್ಳು ಕುಣಿತರ ಜೊತೆಗೆ ಶನೇಶ್ವರ ಸ್ವಾಮಿ, ಆದಿಶಕ್ತಿ ಹುಲಿಕೆರಮ್ಮ, ಶೆಟ್ಟಳಮ್ಮ, ಭೈರವೇಶ್ವರ, ಸಂತೆಮ್ಮ ದೇವತೆಗಳನ್ನು ಊರಿನ ಪ್ರಮುಖ ಬೀದಿಯಲ್ಲಿ ಮೆರವಣಿಗೆ ಮುಖಾಂತರವಾಗಿ ಅಮ್ಮನವರ ಶ್ರೀ ಕ್ಷೇತ್ರಕ್ಕೆ ಎಲ್ಲ ದೇವತೆಗಳನ್ನು ಕರೆತಂದು ಸಂಜೆ 7 ಗಂಟೆಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇರುತ್ತೆ. 9 ಗಂಟೆಗೆ ಶನೇಶ್ವರ ಸ್ವಾಮಿಯ ನಾಟಕ ಮಂಗಳವಾರ. ಬುಧವಾರ ಬೆಳಗಿನ ಜಾವದಲ್ಲಿ ಕೆಂಡಕೊಂಡ ಇರುತ್ತೆ. 7 ಗಂಟೆಗೆ ಅಮ್ಮನವರ ತೆಪ್ಪೋತ್ಸವ ಕಾರ್ಯಕ್ರಮ ಇರುತ್ತೆ.